ಹಾಂ.
ಹಾಂ, bolero.
ಪ್ಯಾಸೆಂಜರ್ ಗಾಡಿ.
ಪ್ಯಾಸೆಂಜರು.
ಯಾವುದು ಬೊಲೆರೋದಲ್ಲಿ SLX ಯಾವ್ದು ಬರುತ್ತೆ?
BS6, 2020.
Okay, engine BS6, 2020 ಮಾಡಲು.
ಹಾಂ, 2020 ಮಾಡಲು.
ಓನರ್ ಎಷ್ಟಾಗಿದೆ sir?
Owner single owner sir ಇದು.
ಓಹೋ, ಎಷ್ಟು ಓಡಿದೆ ಗಾಡಿ?
Sir, 1,22,000, showroom history.
1,20,000 ಓಡಿದೆ, ವಿತ್ ಶೋರೂಮ್ ಹಿಸ್ಟ್ರಿ ಕೂಡ ಇದೆ.
ಶೋರೂಮ್ ಹಿಸ್ಟ್ರಿ, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರು, ಹೊಸದು.
ಹಾಂ, ನಾಲ್ಕು ಹೊಸವಿದಾವೆ ಹಂಗಾರೆ.
ಹಾಂ, ಟೈರು ಹೊಸದು ಹಾಕಿ.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ ಸರ್, ಹಾಕಿದ್ದೀನಿ, ಫೋಟೋ ಎಲ್ಲ ಹೊಡೆದು ಹಾಕಿದ್ದೀನಿ ಪೂರ್ತಿ.
Okay, insurance?
ಜಾಕು, ಲಿವರ್ ಎಲ್ಲ ಇದೆ. ಇನ್ಸೂರೆನ್ಸು 10ನೇ ತಿಂಗಳವರೆಗೂ ಇದೆ.
10ನೇ ತಿಂಗಳವರೆಗೆ ಇದೆ, ಈ ವರ್ಷ 10ನೇ ತಿಂಗಳವರೆಗೆ ಇದೆ.
ಹಾಂ, 2025 10ನೇ ತಿಂಗಳವರೆಗೂ ಇದೆ, 10, ಹಾಂ.
ಓಕೆ, ಈಗ ಗಾಡಿದು ಎಲ್ಲ ಓಕೆ ಇದೆಯಲ್ಲ? ಏನು ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ?
ಸರ್, ಏನಿಲ್ಲ ಸರ್, ಶೋರೂಮ್ ಹಿಸ್ಟ್ರಿ.
ಹ್ಞೂ ಹ್ಞೂ
ಗಾಡಿ ಮಾತ್ರ ಕ್ಲಾಸ್ ಒನ್ ಇದೆ. ಗಾಡಿಯಲ್ಲಿ ಒಂದು ಸಣ್ಣ ಕೆಲಸನೂ ಏನೂ ಇಲ್ಲ ಸರ್. ಮೊನ್ನೆ ಆಯಿಲ್ ಸರ್ವೀಸು ಮಾಡಿದ್ದೀವಿ.
ಹ್ಞೂ ಹ್ಞೂ
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದೀವಿ.
ಓಕೆ.
ಫ್ರಂಟಿಗೆ ಎರಡು JK ranger HP ಹಾಕಿದ್ದೀನಿ, ಬ್ಯಾಕಲ್ಲಿ ಇದು ಬ್ರಿಡ್ಜ್ ಸ್ಟೋನ್ ಹಾಕಿದ್ದೀನಿ.
ಓಕೆ.
ಹಾಂ, ಗಾಡಿ ಫುಲ್ ಗುಡ್ ಕಂಡೀಷನ್ ಇದೆ ಸರ್, single owner.
ಹಾಂ ಹಾಂ
ಗಾಡಿಯಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ.
ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವ?
ಎಲ್ಲ ಹೊಸ ಕವರ್ ಎಲ್ಲ ಹೊಲ್ಸಿ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಎಲ್ಲ AC, power steering, power ಎಲ್ಲ ವರ್ಕಿಂಗ್ ಇದಾವ?
ಎಲ್ಲ leather AC, power steering, power window. ಮತ್ತು ಸ್ಟಾರ್ಟ್ ಮಾಡೋದು ಏನೋ ಸ್ವಲ್ಪ ನಾವು ಹೋಗಿ ಸಿಗ್ನಲ್ ಗಿಗ್ನಲ್ ಇದು ನಿಲ್ಲಿಸ್ಬಿಟ್ಟು ನ್ಯೂಟ್ಲ್ ಮಾಡಿದ್ರೆ ಅದಾಗ ಅದೇ ಆಫ್ ಆಗುತ್ತೆ. ಮತ್ತು ಕ್ಲಚ್ ಹೊಡೆದ್ರೆ ಸ್ಟಾರ್ಟ್ ಆಗುತ್ತೆ. ಕೀಯಲ್ಲಿ ಆನ್ ಸ್ಟಾರ್ಟ್ ಮಾಡೋದೇ ಬೇಡ.
ಹ್ಞೂ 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 ಓಕೆ, ಅಂದರೆ ಈಗ ತೊಗೊಳೋರು ಏನು ಖರ್ಚಿಲ್ಲ?
ಹಾಂ. ಒಂದು ರೂಪಾಯಿ ಖರ್ಚಿಲ್ಲ ಸರ್. ಬೀಗ ಹಾಕೋದು, ಸ್ಟಾರ್ಟ್ ಮಾಡೋದು, ಒಂದು ರೂಪಾಯಿ. ಮೊನ್ನೆ ಆಯಿಲ್ ಸರ್ವೀಸು ಮಾಡಿದ್ದೀನಿ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಹಿಂದ್ಗಡೆ ಸ್ಪಾಯ್ಲರ್ ಒಂದು ಹಾಕಿದ್ದೀವಿ ಸರ್.
ಹ್ಞೂ ಹ್ಞೂ
ಬ್ಯಾಕಲ್ಲಿ ಬಂಪರ್ ಹಾಕಿದ್ದೀವಿ.
ಹ್ಞೂ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಎಂಥದ್ದಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಹ್ಞೂ ಹ್ಞೂ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು shivamogga ಮಲಗೊಪ್ಪ ಸರ್ ಇದು.
shivamogga ಹತ್ರ?
ಮಲಗೊಪ್ಪ, shivamogga ನೇ ಒಂದು ನಿಯರ್ ಒಂದು 5 ಕಿಲೋಮೀಟ್ರ್ ಅಷ್ಟೇ, shivamogga ಭದ್ರಾವತಿ ರೋಡ್ ಪಕ್ಕದಲ್ಲಿ.
ಮಲಗು ಓಕೆ, shivamogga ಟು ಭದ್ರಾವತಿ ರೂಟಲ್ಲೇ 5 ಕಿಲೋಮೀಟ್ರ್ ಆಗುತ್ತೆ.
ಹೌದು ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಒಂದು 7.80 ಹೇಳ್ತೀನಿ ಸರ್.
ಹ್ಞೂ.
ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್, ಸ್ವಲ್ಪ ಪಾರ್ಟಿ ಬಂದರೆ.
7,80,000 ಹೇಳ್ತಿದ್ದೀರಾ?
ಹಾಂ.
2020ರ ಮಾಡಲು, single owner ಗಾಡಿ.
ಹೌದು ಸರ್, BS6.
ಹಾಂ, ಕಡಿಮೆ ಆಗುತ್ತಾ?
ಹಾಂ, ಆಗುತ್ತೆ ಸರ್, ಬಂದರೆ ಮಾಡೋಣ, ಹೆಚ್ಚು ಕಮ್ಮಿ ಆಗುತ್ತೆ ಬಂದರೆ. ಗಾಡಿ ನೋಡಲಿ ಅವರು, ಲೈಕ್ ಆಗಲಿ, ಲೈಕ್ ಆದರೆ ಮಾಡೋಣ ಕೂಡ, ಹೆಚ್ಚು ಕಮ್ಮಿ ವ್ಯಾಪಾರ ಆಗಲಿ, ಮತ್ತೆ ಕೊಡ್ತೀನಿ.
ಸರಿ ಸರ್. ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ನಂಬರ್ ಸರ್, ಸೇಮ್.
ಹ್ಞೂ, ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯ್ತಂದರೆ ತೊಗೊಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ. ಆದಷ್ಟು ನೀವು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮ್ಮ ಗಾಡಿ ಓಕೆ ಆಯಿತು ಅಂದಾಗ ನೀವು ಯಾವಾಗ ಕುಂತಾಗ ರೇಟು ಕೂಡ ಹೆಚ್ಚು ಕಮ್ಮಿ ಆದೇ ಆಗುತ್ತೆ. ಯಾವುದೇ ಥರ ಫಿಕ್ಸ್ ಪ್ರೈಸ್ ಯಾವುದೂ ಇರೋದಿಲ್ಲ. ಹಂಗಾಗಿ ನೀವು ಡೈರೆಕ್ಟ್ ವಿಸಿಟ್ ಮಾಡಿ ಅಂತ ಎಲ್ಲರಲ್ಲಿ ಬೇಕಾದ್ರೆ ನೋಡ್ತಿರೋಂಥವ್ರಿಗೆ ನಮ್ಮ ಕಡೆಯಿಂದ ರಿಕ್ವೆಸ್ಟು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮಗೆ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ ಟೈಟಲಾಗೆ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ಕೂಡ ರಿಸೀವ್ ಮಾಡೋದಿಲ್ಲ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋನ್ ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ bolero car ಇಷ್ಟ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.